ತುಮಕೂರು ಹಾಲು ಉತ್ಪಾದಕ ಮಂಡಳಿಯಾದ ತುಮುಲ್ನಲ್ಲಿ ನಡೀತಿದೆಯಾ ತಾರತಮ್ಯ? ಮಂಡಳಿಯ ಹಣಕಾಸು ವಿಭಾಗದಲ್ಲಿ ಆಡಳಿತ ಅಧೀಕ್ಷಕ ಹಾಗೂ ದಲಿತ ಸಮುದಾಯದ ವಿನಯ್ ಅವರ ಅನುಭವವನ್ನು ಕೇಳಿದ್ರೆ ಇಲ್ಲವೆಂದು ಹೇಳಲಾಗುವುದೇ ಇಲ್ಲ. ಕಳೆದ ತಿಂಗಳು ವಿನಯ್ ಅವರು ಆಡಳಿತ ವಿಭಾಗದಿಂದ ಹಣಕಾಸು ವಿಭಾಗಕ್ಕೆ ವರ್ಗಾವಣೆಯಾದರು. ಅಲ್ಲಿ ಅವರಿಗೆ ಕೆಲಸ ಮಾಡಲು ಸ್ಥಳಾವಕಾಶ ಕೊಡದೆ ಅವಮಾನಿಸಿದ್ದಾರೆ. ಡೇರಿ ಮೇಲ್ವಿಚಾರಕ ಉಮೇಶ್ ಮತ್ತು ಆಡಳಿತ ವಿಭಾಗದ ವ್ಯವಸ್ಥಾಪಕ ಮಂಜುನಾಥ್ ನಾಯಕ್ ಅವರು ಸೇರಿ ಜಾತಿ ತಾರತಮ್ಯ ಮಾಡಿ ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ವಿನಯ್ ಅವರು ಕಳೆದ ಮೂರು ದಿನದಿಂದ ನೆಲದ ಮೇಲೆ ಚೀಲ ಹಾಸಿಕೊಂಡು ಕೆಲಸ ಮಾಡ್ತಿದ್ದಾರೆ. ಇವರು ಅನುಭವಿಸುತ್ತಿರುವ ಜಾತಿ ತಾರತಮ್ಯವನ್ನು ಅವರ ಮಾತಿನಲ್ಲೇ ಕೇಳೋಣ ಬನ್ನಿ.
ಸರ್, ನಾನು ಈ ವಿತ್ತ ವಿಭಾಗಕ್ಕೆ ವರ್ಗಾವಣೆಗೊಂಡು ಈ ಹತ್ತತ್ರ ಮೂರು ತಿಂಗಳಾಯ್ತಾ ಬಂತು. ಸತತವಾಗಿ ಒಂದೂವರೆ ತಿಂಗಳಿಂದ ನನಗೆ ಕುಳಿತುಕೊಳ್ಳೋಕ್ಕೆ ಚೇರು ಮತ್ತು ಟೇಬಲ್ ಇರಲಿಲ್ಲ. ನಲವತ್ತೈದು ದಿನ ಆದಮೇಲೆ ಮ್ಯಾ ವ್ಯವಸ್ಥಾಪಕರು ವಿತ್ತರವರಾದ ವೆಂಕಟೇಶ್ ಸೀರವರು ನನಗೆ ಈ ಪಕ್ಕದ ಚೇಂಬರ್ನ ನೀವಲ್ಲಿ ಯೂಸ್ ಮಾಡಿಕೊಂಡು ತಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಬೋದು ಅಂತೇಳ್ಬಿಟ್ಟು ಆ ಚೇಂಬರ್ನ ಮಾಡಿಕೊಟ್ಟಿದ್ರು. ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಸಮಯ ಒಂದು ಹತ್ತು ಗಂಟೆಗೆ ಪ್ರಭಾರಿ ವ್ಯವಸ್ಥಾಪಕರು ಆಡಳಿತರವರಾದ ಮಂಜುನಾಥ್ ನಾಯ್ಕ್ ಎನ್ರವ್ರು ಬಂದು, ನೀವು ಯಾಕೆ ಅವನಿಗೆ ಚೇಂಬರ್ ಕೊಟ್ಟಿದ್ದೀರಾ, ಚೇಂಬರ್ ಅವ್ನು ಕೊಡಕೂಡ್ದು, ಯಾವ್ದಾರು ಒಂದು ಮೂಲೆಯಲ್ಲಿ ಕೂರಿಸಿ ಅವನ ಹತ್ರ ಕೆಲಸ ಮಾಡಿಸ್ಬೇಕು, ಆಮೇಲೆ ಅವನ ಹುದ್ದೆ ಏನು ಇದೆ ಅವನ ಹುದ್ದೆಗಿಂತ ಕೆಳ ಹಂತದ ಕೆಲಸಗಳನ್ನ ನಿರ್ವಹಿಸೋಕ್ಕೆ ಅವನಿಗೆ ಡೈರೆಕ್ಷನ್ಸ್ ಕೊಡಬೇಕು ಅಂತ ಹೇಳ್ದಂಥ ಸಂದರ್ಭದಲ್ಲಿ ನಾನು ಅವ್ರ ಜೊತೆನೇ ಇದ್ದೆ. ಮ್ಯಾನೇಜರ್ ಫೈನಾನ್ಸು ಕರೆದು ನನಗೆ ಹೇಳಿದ್ರು, ಈ ಥರ ಎಲ್ಲ ಹೇಳ್ತಾ ಇದ್ದಾರೆ ಮಂಜುನಾಥ್ ನಾಯ್ಕು, ನೀವು ಎಮ್ ಡಿ ಅವರು ವ್ಯವಸ್ಥಾಪಕ ನಿರ್ದೇಶಕರ ಹತ್ರ ಹೋಗಿ ತಾವು ಮಾತಾಡಿ ಅಂತ ಹೇಳಿದ್ರು. ನಾನು ಅವರು ಹೇಳಿದ್ಮೇಲೆ ಸಮ ಊಟದ ಅದು ಕಚೇರಿ ಅವಧಿಯಲ್ಲದೆ ಊ ನಾವು ನನಗೆ ಅಂತ ಊಟಕ್ಕೆ ಅಂತ ಮೀಸಲಾಗಿದ್ದ ಒಂದು ಗಂಟೆಯಲ್ಲಿ, ಅಂದರೆ ಸಮಯ ಒಂದು ಗಂಟೆಯಿಂದ ಎರಡು ಗಂಟೆ ಅವಧಿಯಲ್ಲಿ ನಾನು ವ್ಯವಸ್ಥಾಪಕರ ಕೊಠಡಿ ಬಳಿ ಸಮ ಸುಮಾರು ಒಂದು ಐವತ್ತರಿಂದ ಐವತ್ತೈದು ನಿಮಿಷಗಳ ಕಾಲ ಕಾಯ್ದೆ. ಅವರು ಸಾಹೇಬರು ಇದ್ರ ಹತ್ರ ಚೇಂಬರ್ ಹತ್ರ C C T V camera ಇದ್ರೂ ಸುಧಾ ನಾನು ಗಮನಿಸಿದ್ರು ಸುಧಾ ಅವರು ಒಳಗಡೆ ಕರೀಲಿಲ್ಲ ನನ್ನ. ಆಯಿತು, ಕಾಯ್ದು ಬಿಡೋಣ, ಹೆಂಗೂ ಮ್ಯಾನೇಜರ್ ಹತ್ರ ಪ ನಾನು ವ್ಯವಸ್ಥಾಪಕರ ವಿತ್ತರವರ ಹತ್ರ ಪರ್ಮಿಷನ್ ತೊಗೊಂಡಿದ್ದೀನಲ್ಲ, ಕಾಯ್ದುಬಿಟ್ಟು ಈಗ ಇವರು ವ್ಯವಸ್ಥಾಪಕ ನಿರ್ದೇಶಕರ ಗಮನಕ್ಕೆ ಹೋಗಿಲ್ಲದೆ ಇರ್ಬೋದು, ಆದ್ದರಿಂದ ಈ ತಿರಿ ಈ ರೀತಿ ಆಗ್ತಾ ಇರ್ಬೋದು ಅಂತೇಳ್ಬಿಟ್ಟು ಅವ್ರಿಗೆ ಹೇಳೇ ಹೋಗೋಣ ಅಂತೇಳ್ಬಿಟ್ಟು ವೆಯ್ಟ್ ಮಾಡಿದೆ. ಅವರು ಒಂದು ಐವತ್ತೈದು ಸುಮಾರು ಒಂದು ಐವತ್ತೈದಕ್ಕೆ ಹೊರಗಡೆ ಬಂದರು. ನಾನು ಎಲ್ಲ ಹೇಳಿದೆ ಅವ್ರಿಗೆ, ಸರ್ ಈ ಥರ ಮಂಜುನಾಥ್ ನಾಯ್ಕ್ ಅವರು ಡೈರೆಕ್ಷನ್ ಕೊಟ್ಟು ಚೇಂಬರೆಲ್ಲ ತೆಗೆಸ್ತಾ ಇದ್ದಾರೆ ಸರ್, ನಾನು ಕುತ್ಕೊಳ್ಳೋಕ್ಕೆ ಸ್ಥಳಾವಕಾಶ ಇಲ್ಲ, ಚೇರು ಎಲ್ಲ ತೆಗೆದ್ಬಿಟ್ಟಿದ್ದಾರೆ ಸರ್, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ, ಅಲ್ಲೆಲ್ಲ ವೈರೆಲ್ಲ ತಿನ್ನಾಗಿತ್ತು ಸರ್, ಆಮೇಲೆ ಗೆದ್ಲಿಡ್ದಿತ್ತು, ಈ ಕೆಲಸ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಅದು ಎಲ್ಲ ಡಂಪ್ ಯಾರ್ಡ್ ಥರ ಆಗಿತ್ತು, ಈ ಇನ್ನೂರೈವತ್ತರಿಂದ ಮುನ್ನೂರು ಫೈಲ್ಗಳಿದ್ದು ಅದನ್ನೆಲ್ಲ ಮ್ಯಾನೇಜರ್ ತೆಗ್ಸಿಟ್ಟು ನಂಗೆ ಚೇಂಬರ್ ಮಾಡಿಕೊಟ್ಟಿದ್ರೆ ಆ ಚೇಂಬರ್ನ ಇವರು ತೆಗಿಸ್ಬೇಕು ಅಂತ ಡೈರೆಕ್ಷನ್ ಕೊಟ್ಟಿದ್ದಾರೆ ಸರ್, ತಮ್ಮ ಗಮನಕ್ಕೆ ಬಂದಿದೆಯಾ ಅಂತ ಕೇಳಿದೆ ನಾನು ವ್ಯವಸ್ಥಾಪಕ ನಿರ್ದೇಶಕರ ಹತ್ರ.
Da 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 Da
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ವ್ಯವಸ್ಥಾಪಕ ನಿರ್ದೇಶಕರು ನನಗೆ ಹೇಳಿದ್ದಾರೆ, ನಿಂದೇನೇ ಅಹವಾಲಿದ್ರು ನಿಮ್ಮ ಮ್ಯಾನೇಜರ್ ಹತ್ರ ಮಾತಾಡ್ಕೊ, ನನ್ನ ಹತ್ರ ಬರ್ಕೂಡ್ದು ನೀನು ಅಂತ ಹೇಳಿ ನನಗೆ ಹೇಳಿದ್ರು. ನಾನು ಅದ ಅದಾದ ನಂತರ ನಾನು ಇಲ್ಲಿ ಬಂದೆ. ಇಲ್ಲಿ ಚೇರು ಟೇಬಲ್ಲು ಏನೂ ಇರಲಿಲ್ಲ ಸರ್ ವ್ಯವಸ್ಥಿತವಾಗಿ. ನಾನು ಸಾಟರ್ಡೆಯಿಂದ ಇಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ ಸರ್.
ಹ್ಞೂ. ಹಿಂದೆ ಯಾವ ಇದರಲ್ಲಿದ್ರಿ ನೀವು? ಇಲ್ಲಿ ವರ್ಗಾವಣೆ ಆಗೋಕ್ಕಿಂತ ಮುಂಚೆ?
ನಾನು ಕಿಬ್ಬನಹಳ್ಳಿ ಶೀತಲ ಕೇಂದ್ರದಲ್ಲಿದ್ದೆ. ನಾನು ಬೇಸಿಕಲ್ ಬಂದು ಅಡ್ಮಿನ್ ಸೂಪರ್ಡೆಂಟು ಸರ್ ನನ್ನ ಗ್ರೇಡು. ನಾನು ಆ್ಯಕ್ಚುಲಿ ವರ್ಕ್ ಮಾಡಬೇಕಾಗಿರೋದು ಬಂದು ಆಡಳಿತ ವಿಭಾಗದಲ್ಲಿ ವರ್ಕ್ ಮಾಡಬೇಕು.
ಹ್ಞೂ ಹ್ಞೂ
ಮಂಜುನಾಥ್ ನಾಯ್ಕ್ ಅವರು ಎಫ್ ಆ್ಯಂಡ್ ಎಫ್ ಆದರೂ ಸುಧಾ ಆಡಳಿತ ವಿಭಾಗದ ಪ್ರಭಾರಿ ವ್ಯವಸ್ಥಾಪಕರು ಆಡಳಿತರವರಾಗಿದ್ದಾರೆ.
ಹ್ಞೂ
ಬಟ್ ನಮಗೆ ಅಲ್ಲಿ ಆಡಳಿತ ವಿಭಾಗದಲ್ಲಿ ಬಿಟ್ಕೋತಾ ಇಲ್ಲ ಸರ್ ಅವರು.
ಹ್ಞೂ
ಬಿಟ್ಕೊಂಡ್ರೆ ಇನ್ನೆಲ್ಲಿ ಅವ್ರದ್ದೆಲ್ಲ ಹೊರಗಡೆ ಬರುತ್ತೋ ಅಂತೇಳಿ ನಮ್ಮನ್ನ ಬಿಟ್ಕೋತಾ ಇಲ್ಲ ಸರ್.
ಹ್ಞೂ. ಇದನ್ನು ಮೇಲಧಿಕಾರಿಗಳ ಗಮನಕ್ಕೆ ತಂದ ಮೇಲೆ ಏನಾದರೂ?
ಮೇಲಧಿಕಾರಿಗಳು ಅಂತಂದರೆ ಸರ್, ನಮ್ಮ ಸುಪೀರಿಯರ್ ಆಫೀಸರ್ ಬಂದು ಎಮ್ ಡಿ ಸಾಹೇಬ್ರೇ.
ಹ್ಞೂ
ನಾವು ಅವ್ರನ್ನ ಓವರ್ಲುಕಿಂಗ್ ತಮಗೆ ಬೈಟ್ ಕೊಡ್ತಾ ಇರೋದ್ರೂ ಅವ್ರ ಡೈರೆಕ್ಷನ್ ಬಂದಮೇಲೆ ನಾನು ಬೈಟ್ ಕೊಡ್ತಾ ಇರೋದು.
ಹ್ಞೂ
ತಾವೇ ಕೇಳಿಸ್ಕೊಂಡಿದ್ದಾರೆ ಫೋನಲ್ಲಿ, ಅವರು ಮೀಡಿಯಾದವ್ರು ಬಂದಿದ್ದಾರೆ, ನಿಮ್ದೇನಿದೆ ಅದನ್ನು ನೀವು ಹೇಳಿ ಅಂತ ಹೇಳಿದ ಮೇಲೆ ನಾನು ನಿಮ್ಗೆ ಹೇಳ್ತಾ ಇರೋದು.
ಹ್ಞೂ
ಯಾಕಂದರೆ ನಾವು ಎಮ್ ಡಿನ ಓವರ್ಲುಕ್ ಮಾಡಿ ನಾವೇನು ಮಾಡೋಕ್ಕೆ ಬರಲ್ಲ ಸರ್.
ಹ್ಞೂ
ನಮ್ಮ ಇದೆಲ್ಲ ಸಬ್ಸಿಡಿಯರಿ ರೂಲ್ಸ್ ಹೆಂಗಿದೆ ಅಂತಂದರೆ ಸಂವಿಧಾನ ಸಂವಿಧಾನಬದ್ಧವಾಗಿರಲ್ಲ ಸರ್ ಅವೆಲ್ಲ.
ಹ್ಞೂ ಹ್ಞೂ
ಅಸಂವಿಧಾನಿಕವಾಗಿ ಇರ್ತಕ್ಕಂಥ ರೂಲ್ಗಳನ್ನೆಲ್ಲ ಮಾಡ್ಕೊಂಡಿದ್ದಾರೆ.
ಹ್ಞೂ
ಈಗ ಆ ಸಂವಿಧಾನ ಇದನ್ನು ನಾನು ವ್ಯವಸ್ಥಾಪಕ ನಿರ್ದೇಶಕರು ಈ ಹಿಂದೆನೇ ಅದರಲ್ಲಿ ರೂಲಲ್ಲಿ ಏನಿದೆ, ಸಬ್ಸಿಡಿ ರೂಲ್ಸಲ್ಲಿ ಏನಿದೆ, ಡಿಸ್ಪ್ಲೈನ್ ಡಿಸಿಪ್ಲಿನ್ ರೂಲ್ಸಲ್ಲಿ ಏನಿದೆ ಅದನ್ನು ತಿಳ್ಕೊಬೇಕು ಅಂತೇಳಿ ನಾನು ಲೆಟ್ರು ಸುಧಾ ಕೊಟ್ಟಿದ್ದೀನಿ.
ಹ್ಞೂ
ಆದರೂ ಸುಧಾ ನನಗೆ ಇದುವರೆಗೂ ಆ ಲೆಟ್ರಿಗೆ ಅವರು ಇದನ್ನು ಸಬ್ಸಿಡಿ ರೂಲ್ಸ್ ಕೊಟ್ಟಿಲ್ಲ.
ಹ್ಞೂ
ಆದರೂ ಸುಧಾ ನನಗಿರೋ ಜ್ಞಾನದಲ್ಲಿ ನಾನು ಎಮ್ ಡಿ ಅವ್ರ ನಿರ್ದೇಶನದ ಮೇಲೆ ತಮಗೆ ಇನ್ಫಾರ್ಮೇಷನ್ ಹೇಳ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ.
ಈಗ ಪರ್ಟಿಕ್ಯುಲರ್ ಆಗಿ ಇಂಥವ್ರೆ ಅಂತ ಯಾರು ನಿಮ್ಗೆ ಆ ರೀತಿ ತೊಂದರೆ ಕೊಡೋದು?
ಸರ್ ಮಂಜುನಾಥ್ ನಾಯಕ್ ಅವರು ಸರ್, ಪ್ರಭಾರಿ ವ್ಯವಸ್ಥಾಪಕರು ಆಡಳಿತ.
ಏನು?
ಯಾವ ಕಾರಣಕ್ಕೆ?
ಸರ್ ಈಗ ಅವರು ಈ ಕೆಲವೊಂದು ಫೈಲ್ಗಳು ಕಳಿಸ್ತಾರೆ ಸರ್. ಅವು ನಮ್ಮ ನಿಯಮಗಳನ್ನ ನಿಯಮಗಳಡಿಯಲ್ಲಿ ಇರಲ್ಲ ಸರ್ ಫೈಲ್ಗಳು, ಅವು ನಿಯಮ ಬಾಹಿರವಾಗಿರ್ತವೆ. ಆಮೇಲೆ ಕೆಲವೊಂದು ಫೈಲ್ಗಳಿಗೆ ವ್ಯವಸ್ಥಾಪಕ ನಿರ್ದೇಶಕರ ಅನುಮತಿ ಇರೋದಿಲ್ಲ. ಆಮೇಲೆ ಅವ್ರಿಗೆ ಈಗ ಚಾರ್ಜಿಂದನೂ ಕೂಡ ತೆಗೆದುಬಿಟ್ಟಿದ್ದಾರೆ ಸರ್. ವ್ಯವಸ್ಥಾಪಕರು ಆಡಳಿತ ಅನ್ನೋ ಚಾರ್ಜಿಂದನೂ ತೆಗೆದುಬಿಟ್ಟಿದ್ದಾರೆ. ಅವ್ರು ಇನ್ಚಾರ್ಜ್ ಕೊಟ್ಟಿದ್ರು ಇನ್ಚಾರ್ಜ್ ತೆಗೆದಿದ್ದಾರೆ. ಆದರೂ ಕೂಡ ಅವರು ಎಲ್ಲ ಫೈಲ್ಗಳು ಕಳಿಸ್ತಾರೆ. ಕೆಲವೊಂದು ಪ್ರೊಸೀಡಿಂಗ್ಸ್ಗಳಿಗೆ ಎಮ್ ಡಿ ಅವ್ರ ಅನುಮತಿ ಇರೋದಿಲ್ಲ, ಫೈಲಲ್ಲಿ ಎಮ್ ಡಿ ಅವ್ರ ಅನುಮತಿ ಪಡೆದಿರೋದಿಲ್ಲ. ಆಮೇಲೆ ಪ್ರೊಸೀಡಿಂಗ್ ಸರಿ ಇದ್ದರೆ ಆದೇಶಗಳು ಸರಿ ಇರೋದಿಲ್ಲ, ಆದೇಶಗಳಲ್ಲಿ ನಿಗದಿತ ದಿನಾಂಕಗಳಿರೋದಿಲ್ಲ, ಆದೇಶದಲ್ಲಿ ಭಾಳಷ್ಟು ತಪ್ಪುಗಳು ಇದನ್ನು ಕಳಿಸ್ತಾರೆ ಸರ್. ಅವರು ಫೈಲಲ್ಲಿ ಇಂಥ ಇಂಥದ್ದು ಮಾಡಬೇಕು ಅನ್ನೋದನ್ನು ಬರೆಯಲ್ಲ ಸರ್. ಅವರು ಕೆಲವೊಂದು ಫೈಲಲ್ಲಿ ಏನಂತ ಬರೀತಾರೆ ಸರ್, ಅವರು ಬರೆಯೋದೇ ಮೂರು ಪದಗಳು ಸರ್ ಅಷ್ಟೇ. ಒಂದು ಅನುಮೋದಿಸಬಹುದಾಗಿದೆ, ಒಂದು ಒಪ್ಪಬಹುದಾಗಿದೆ, ಒಂದು ಪಾವತಿಸಬಹುದಾಗಿದೆ, ಒಂದು ಸಹಿ ಮಾಡಬಹುದಾಗಿದೆ. ಇದು ಬಿಟ್ಟರೆ ಇನ್ನೇನೂ ಬರಲ್ಲ ಸರ್ ಅವರು, ಇನ್ನೇನು ಬರೆಯೋದು ಇಲ್ಲ ಸರ್ ಅವರು. ಈ ಥರ ಇವರು ಮನಸ್ಥಿತಿ ಇರೋರ ಹತ್ರ ನಾವು ಏನು ಕೆಲಸ ಮಾಡಲಿಕ್ಕಾಗುತ್ತೆ ಸರ್? ಸರ್ ಅವರು I am belongs to scheduled caste, ಅವರು ಎಸ್ ಟಿ ಇದ್ದಾರೆ. ಬಟ್ ಅದು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅವ್ರನ್ನೇ ಕೇಳಬೇಕು ಸರ್. ಅವರು ಈಗ ನನಗೆ ಚೇರು ಟೇಬಲ್ ಕೊಡೋ ಕೊಡಬೇಡ್ರಿ, ನನ್ನ ಅವನಿಗೆ ಯಾವುದಾದ್ರು ಮೂಲೆಯಲ್ಲಿ ಹಾಕಿ ಕೆಲಸ ಮಾಡಿಸಿ, ಆಮೇಲೆ ಅವನಿಗೆ ಹುದ್ದೆಗಿಂತ ಕೆಳ ಹಂತದ ಕೆಲಸ ಕೊಡಿ ಅಂತ ಅಂತಾರೆ. ಅಂದರೆ ಇನ್ಯಾವ ಮನಸ್ಥಿತಿ ಹೊಂದಿದ್ದಾರೆ, ನೀಚ ಮನಸ್ಥಿತಿ ಹೊಂದಿದ್ದಾರೆ ಅಂತ ಅಂದ್ಬಿಟ್ಟು ತಾವೇ ಇದು ಮಾಡ್ಬೇಕು ಸರ್.
ಕ್ಯಾಶ್ ಮಾಡಿ
ಸರ್ ಮಾಡ್ತಾ ಇರ್ಬೋದು ಸರ್, ಕ್ಯಾಶ್ ಫೀಲಿಂಗಿಂದನೂ ಆ ಥರ ಮಾಡ್ತಾ ಇರ್ಬೋದು ಸರ್.
ಅಲ್ಲ, ನಿಮಗೇನಾರು ಈ ಹಿಂದೆ ಆ ಥರದ್ದು ಏನಾದರೂ ಮಾಡಿತ್ತಾ ಹೇಗೆ?
ಸರ್ ನಾವು ಏನೇ ಕೇಳಕ್ಕೆ ಹೋದ್ರೂ ಸರ್, ನಾವು ಏನೇ ಈ ಒಕ್ಕೂಟದಲ್ಲಿ ಪಡ್ಕೊಂಡಿದ್ರು ಅದು ಕಾನೂನು ಮುಖಾಂತರ ಪಡ್ಕೊಂಡಿದ್ದೀವಿ. ಈ ಹಿಂದೆನೂ ನಮಗೆ ನಮ್ಮ ಸಹಕಾರ ಸಚಿವರಾದಂಥ ಸನ್ಮಾನ್ಯ ಶ್ರೀ ಕೆ ಎನ್ ರಾಜಣ್ಣ ಸಾಹೇಬರು ನಮಗೆ ಪ್ರಮೋಷನ್ ಎಲ್ಲ ಕೊಡಿಸಿದ್ರು. ಅವ್ರ ಮುಖಾಂತರ ನಾವು ಡೈರೆಕ್ಷನ್ಸ್ ಕೊಡಿಸಿ ಪ್ರಮೋಷನ್ ತೊಗೊಂಡಿದ್ದೀವಿ ಬಿಟ್ಟರೆ ಆಮೇಲೆ ಕೋರ್ಟ್ ಮುಖಾಂತರ ಪ್ರಮೋಷನ್ ತೊಗೊಂಡಿದ್ದೀವಿ.
ಹಾಂ, ತಗೋತಾ ಇದ್ದೀವಿ.
ಲೀಗಲ್ಲಾಗಿ ಪ್ರಮೋಷನ್ ಕೊಡಬೇಕು ಇವ್ರಿಗೆ, ಇವ್ರಿಗೆ ಬೇಕಾದ ಸವಲತ್ತುಗಳನ್ನ ಕೊಡಬೇಕು ಅಂತೇಳಿ ಯಾವುದೇ ಅದನ್ನು ಯಾವುದೇ ರೀತಿ ಕೊಟ್ಟಿಲ್ಲ ಸರ್. ಇವರು ಎಲ್ಲ ಹೋರಾಟ ಮಾಡಿ, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ಶಿಕ್ಷಣ, ಸಂಘಟನೆ, ಹೋರಾಟ, ಶಿಕ್ಷಣ ಪಡ್ಕೊಂಡಿದ್ದೀವಿ, ಸಂಘಟನೆ ಮಾಡ್ತಾ ಇದ್ದೀವಿ, ಹೋರಾಟ ಮಾಡೇ ಪಡಿತಾ ಇದ್ದೀವಿ ಹೊರತು ನಾವು ಇದಿಲ್ಲ ಸರ್. ನಾನು M M com, M B A, P G diploma, H R M, P G D B A, D C A ಎಲ್ಲ ಮಾಡಿದ್ದೀನಿ ಸರ್. ನಾನು ಸರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ಶಿಕ್ಷಣವು ಹುಲಿಯ ಹಾಲಿನ ಆ ಹುಲಿಯ ಹಾಲಿದ್ದಂತೆ, ಅದನ್ನು ಕುಡ್ದೋನು ಗರ್ಜಿಸ್ಲೇಬೇಕಲ್ವ ಸರ್? ಆ ರೀತಿಯಲ್ಲಿ ನಾವು ಗರ್ಜಿಸ್ತಾ ಇದ್ದೀವಿ ಸರ್ ಅಷ್ಟೇ. ಅವರು ಸರ್ ಈಗ ಒಂದು ಇದಿದೆ, ಏನು ಗೊತ್ತಾ, ಫ ಲೋಕೋ ಪೈಲೆ ಪೈಲಟ್ ಅಂದರೆ ಟ್ರೈನ್ ಓಡಿಸೋರು ಪೈಲಟನ್ನೇ, ಏರೋಪ್ಲೇನ್ ಓಡಿಸೋರು ಪೈಲಟನ್ನೇ. ಈಗ ಪೈಲಟು ಅಂತ ಅಂದ್ಬಿಟ್ಟು ಈಗ ಟ್ರೈನ್ ಓಡಿಸೋರ್ನ ಕರ್ಕೊಂಡು ಹೋಗ್ಬಿಟ್ಟು ಏರೋಪ್ಲೇನ್ ಓಡಿಸು ಅಂತ ಅಂದಂಗೆ ಆಗಿದೆ ಸರ್ ನಮ್ಮ ಪರಿಸ್ಥಿತಿ. ಇವರ ಅಂಡರಲ್ಲಿ ಮಂಜುನಾಥ್ ನಾಯ್ಕು ಆ ಪ್ರಭಾರಿ ವ್ಯವಸ್ಥಾಪಕರು ಆಡಳಿತ ಆದ ಮೇಲಿಂದ ನಮ್ಮ ಪರಿಸ್ಥಿತಿ ಆ ಥರ ಆಗ್ಬಿಟ್ಟಿದೆ ಸರ್.
ಹ್ಞೂ.
ಈ ಥರ ಮನಸ್ಥಿತಿಯವರ ಹತ್ರ ನಾವು ಏನು ಕೆಲಸ ಮಾಡಲಿಕ್ಕಾಗುತ್ತೆ ಸರ್?
ಅಲ್ಲ, ಬೇರೆ ಯಾರೂ ಕೂಡ ಬಂದು ನಿಮಗೆ ಸಹಾಯ ಮಾಡೋಂಥದ್ದು?
ಸರ್ ಇದುವರೆಗೂ ಯಾರೂ ಬಂದಿಲ್ಲ ಸರ್. ನಾನು ಕೇಳಲಿಕ್ಕೆ ತಾವು ಬಂದಿರೋದು ನನ್ನ ಪುಣ್ಯ ಅಂತ ನಾನು ಭಾವಿಸ್ತೀನಿ ಸರ್. ಇದುವರೆಗೂ ನಮ್ಮ ಆಡಳಿತ ವರ್ಗದಿಂದ ಯಾರೂ ಬಂದಿಲ್ಲ ಸರ್.
ಎಷ್ಟು ದಿನದಿಂದ
ಏನಾಯಿತು, ಯಾಕೆ ಯಾಕೆ ಈ ಥರ ಕೂತ್ಕೊಂಡು ಕೆಲಸ ಮಾಡ್ತಾ ಇದೀಯಾ, ಏನು ನಿನ್ನ ಕಷ್ಟ ಏನು, ನಿನ್ನ ಸುಖ ಏನು ಅಂತ ಏನೂ ನನಗೆ ಕೇಳ್ತಾ ಇಲ್ಲ ಸರ್, ಯಾರೂ ಕೇಳ್ತಾ ಇಲ್ಲ.
ಎಷ್ಟು ದಿನದಿಂದ ಈ ರೀತಿ ಕೂತ್ಕೊಂಡಿದ್ದೀರಿ?
ತ್ರೀ ಡೇಸಿಂದ ಕೆಲಸ ಮಾಡ್ತಾ ಇದ್ದೀನಿ ಸರ್ ಇದೇ ರೀತಿ ಕುಳಿತು.
ಹ್ಞೂ ಹ್ಞೂ.
ಬೆಳಗ್ಗೆ ಇದು ಈ ಇದನ್ನು ತೆಗೆದುಬಿಟ್ಟಿದ್ರು ಸರ್, ನಾನು ಮತ್ತೆ ಹುಡುಕಿ ತೊಗೊಬಂದು ಹಾಕೊಂಡೆ. ಈ ನೆಲದಲ್ಲಿ ಕುತ್ಕೋಬೇಕಾಗಿತ್ತು, ಅದು ಬಚ್ಚಿಟ್ಟಿದ್ರು, ಇಲ್ಲೇ ಇಲ್ಲೇ ಬಚ್ಚಿಟ್ಟಿದ್ರು, ಅದನ್ನು ತಗೊಂಡು ಹಾಕೊಂಡು ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ ಸರ್.
ಅಲ್ಲ, ಇದೆಲ್ಲ ಆನ್ಲೈನು ಇದರಲ್ಲೆಲ್ಲ ವರ್ಕ್ ಆಗುತ್ತೆ. ನೀವು ಇಲ್ಲಿ ಕುತ್ಕೊಂಡು ಹೆಂಗೆ ಕೆಲಸ ಮಾಡಿ?
ಸರ್ ಈಗ ಅದು ಬಂದು ಸರ್ ಆನ್ಲೈನಲ್ಲಿ ಕೆಲಸ ಮಾಡ್ಬೇಕು ನಾವು.
ಹ್ಞೂ
ಈ ಪೇಮೆಂಟ್ ವೋಚರು, ಇದನ್ನು ಪರ್ಚೇಸ್ ವೋಚರು, ಜೆ ಇ ಆಗಿರ್ಬೋದು, ಎಲ್ಲ ನಾವು ಟ್ಯಾಲಿಲಿ ಕೆಲಸ ಮಾಡ್ಬೇಕು ಸರ್.
ಹ್ಞೂ
ಟ್ಯಾಲಿಲಿ ಕೆಲಸ ಮಾಡೋಣ ಅಂತ ಅಂದರೆ ಟ್ಯಾಲಿನೇ ಇಲ್ವಲ್ಲ ಸರ್ ಅಲ್ಲಿ. ಸ ಟ್ಯಾಲಿ ಸ ಕಂಪ್ಯೂಟ್ರೇ ವರ್ಕ್ ಆಗ್ತಾ ಇಲ್ಲ.
ಹ್ಞೂ
ಕಂಪ್ಯೂ ಅವರು ಎಲ್ಲ ವ್ಯವಸ್ಥಿತವಾಗಿ ಮಾಡಿಸಿರೋದನ್ನೆಲ್ಲ ಹಾಳು ಮಾಡಿದ್ದಾರೆ. ಈಗ ಹೇಗೆ ಕೂತ್ಕೊಂಡು ಕೆಲಸ ಮಾಡೋದು ಸರ್?
ಹ್ಞೂ
ತಾವು ಅದನ್ನು ನೋಡಿ ಸರ್. ನೀವು ಆ ರೂಮ್ನ ಮುಂಚೆ ಇದ್ದಿದ್ದು ತಮಗೆ ತೋರಿಸ್ತೀನಿ ಸರ್. ಮುಂಚೆ ಇದ್ದಿದ್ದು ಆ್ಯಸ್ it is ಈ ಥರ ಇತ್ತು ಸರ್. ಈ ಚೇಂಬರಲ್ಲಿ ನಮ್ಮ ಸಹಾಯಕ ವ್ಯವಸ್ಥಾಪಕರಾದ ಪ್ರದೀಪ್ ಪ್ರದೀಪ್ ಅಂಬೇಕರ್ ಸರ್ ಚೇಂಬರ್ ಇದ್ದ ಥರ ಸಾಹೇಬರು ನನಗೆ ವ್ಯವಸ್ಥಾಪಕರು ವಿತ್ತರ್ ಅವರು ಮಾಡಿಸ್ಕೊಟ್ಟಿದ್ರು.
ಹ್ಞೂ
ಯಾಕಂದರೆ ನನ್ನ ಮ್ಯಾನೇಜರು ಮತ್ತು ಸಹಾಯಕ ವ್ಯವಸ್ಥಾಪಕರಾದರೆ ನಾನೇ ಈ ಇದರಲ್ಲಿ ಸೀನಿಯರ್ ಆಫೀಸರ್ ಇದ್ದೀನಿ, ಅದಕ್ಕೋಸ್ಕರ ನನಗೆ ಚೇಂಬರ್ ಮಾಡಿಸ್ಕೊಟ್ರು. ಅದ್ರ ಚೇಂಬರಲ್ಲಿ ಚೇರು ಮತ್ತು ಟೇಬಲ್ನೆಲ್ಲ ತೆರವುಗೊಳಿಸಿದ ಮೇಲೆ ನಾನು ಯಂತ್ರ ಮೇಲೆ ಇಟ್ಕೊಂಡು ಕೆಲಸ ಮಾಡಲಿ ತಾವು ಹೇಳಿ ಸರ್.
ಈ ಈಗ ಹೆಂಗೆ ಕೆಲಸ ಮಾಡ್ತಾಯಿದ್ದೀರ?
ಕಂಪ್ಯೂಟ್ರನ್ನೆಲ್ಲ ಯಾವ ರೀತಿ ಕೆಲಸ ಮಾಡಲಿ ನಾನು ಸರ್? ಈಗ ಇವತ್ತು ನಾನು ಬರೇ ನಾನು ಪ ನಮ್ಮ ಇವ್ರ ಹತ್ರ, ನಮ್ಮ ಅಸಿಸ್ಟೆಂಟ್ ಹತ್ರ ನಿಂತ್ಕೊಂಡು ಪೇಮೆಂಟ್ ವೋಚರ್ ಎಲ್ಲ ಕರೆಕ್ಟಾಗಿದೆಯಾ, ಜೈ ಕರೆಕ್ಟಾಗಿದೆಯಾ, ಪರ್ಚೇಸ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ಎಲ್ಲ ಚೆಕ್ ಮಾಡಿಬಿಟ್ಟು ನಾನೀಗ ಅದನ್ನು ಪಾಸ್ ಮಾಡ್ತಾ ಇದ್ದೀನಿ ಸರ್.
ಮ್ಯಾನ್ಯುಯಲಿ
ಮ್ಯಾನ್ಯುಯಲಿ ಪಾಸ್ ಮಾಡ್ತಾ ಇದ್ದೀನಿ ಸರ್. ಮ್ಯಾನ್ಯುಯಲಿ ಇದೆಲ್ಲ ಮ್ಯಾನ್ಯುಯಲಿನೇ ಪಾಸ್ ಮಾಡೋದು ಸರ್. ನಾವು ಇದನ್ನು ಹಾಕ್ಬೇಕಾದ್ರೆ ಪರ್ಚೇಸ್ ಮತ್ತು ಪೇಮೆಂಟು ಇದನ್ನೆಲ್ಲ ಹಾಕ್ಬೇಕಾದ್ರೆ ಟ್ಯಾಲಿಲಿ ವೋಚರ್ ಹಾಕ್ತೀವಿ ಸರ್. ಆದೇಶಗಳೆಲ್ಲ ಆಲ್ರೆಡಿ ಫೈಲಲ್ಲಿ ಇರ್ತಾವೆ ಸರ್. ಎಲ್ಲ ನಮ್ಮದು ಸ ಆಫ್ಲೈನು ಆನ್ಲೈನ್ ಎರಡೂ ನಡೆಯುತ್ತೆ ಸರ್.
ಇದ್ದೀರಾ?
ಸರ್ ಅದೇ ಅವರು ಈಗ ಸರ್ ನಮಗೆ ಯಾವ ರೀತಿಯಾಗಿದೆ ಅಂತಂದರೆ, ಆ ಮಂಜುನಾಥ್ ನಾಯಕ್ ಅನ್ನೋ ವ್ಯವ ಪ್ರಭಾರಿ ವ್ಯವಸ್ಥಾಪಕರು ಆಡಳಿತರವರ ಕಪಿಮುಷ್ಟಿಯಿಂದ ತಪ್ಪಿಸಿದ್ರೆ ಸಾಕು ಸರ್. ಬೇಕಾದ್ರೆ ನೆಲದಲ್ಲೆಲ್ಲ ಇದು ಹೊಂಗೆ ಮರದ ಕೆಳಗಡೆ ಕುತ್ಕೊಂಡು ಬೇಕಾದ್ರೂ ಕೆಲಸ ಮಾಡ್ತೀವಿ ಸರ್. ಬಟ್ ಇಷ್ಟೊಂದು ಟಾರ್ಚರ್ ತೊಗೊಂಡು ಇದನ್ನ ತೊಗೊಂಡು ಮಾಡ ಸರ್. ನನಗೆ ಆ್ಯಕ್ಚುಲಿ ನಾನು ಈ ಈಗ ನನ್ನ ವೆಹಿಕಲಲ್ಲಿ ನಾನು ಬಿ ಪಿ ಮಿಷಿನು ಇಟ್ಕೊಂಡಿದ್ದೀನಿ. ಯಾಕಂದರೆ ಯಾವಾಗ ಏನು ಟೆನ್ಷನ್ ಕೊಡ್ತಾರೋ, ಯಾವಾಗ ಏನಾಗುತ್ತೋ, ನಮ್ಗೆ ಏನು ಪ್ರಾಬ್ಲಮ್ ಮಾಡ್ತಾರೋ ಅನ್ನೋ ದೃಷ್ಟಿಯಿಂದ ನಮಗೆ ಇದೆಲ್ಲ ಬ್ಲಡ್ ಪ್ರೆಷರೆಲ್ಲ ಜಾಸ್ತಿ ಆಗಿದೆ ಸರ್, ಇವ್ರು ಕೊಡ್ತಾ ಇರ್ತಕ್ಕಂಥ ಹಿಂಸೆಯಿಂದ ನಮಗೆ.
ನಿಮ್ಮ ಅಧ್ಯಕ್ಷರ ಗಮನಕ್ಕೆ ಯಾರು ತಂದಿದ್ದೀರಾ?
ಸರ್ ಅಧ್ಯಕ್ಷ ಸಾಹೇಬರು ಭೇಟಿ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡಿದೆ. ಸಾಹೇಬರು ಪಾಪ ತುಂಬ ಒಳ್ಳೆಯವರಿದ್ದಾರೆ, ಅವ್ರ ಬಗ್ಗೆ ನಾವು ಇದಿಲ್ಲ. ಅವ್ರಿಗೆ ಮಿಸ್ಗೈಡ್ ಮಾಡ್ತಾರೆ ಸರ್. ಅಂದರೆ ತಪ್ಪಾಗಿ ಮಾಹಿತಿ ನೀಡೋದು, ಎಲ್ಲ ತಪ್ಪಾಗಿ ಮಾಹಿತಿ ನೀಡೇನೆ ಪಾಪ ಅವರು ಮಿಸ್ಗೈಡ್ ಮಾಡಿನೇ ಈ ಥರ ಮಾಡೋದು ಸರ್. ಇದರಲ್ಲಿ ಮಂಜುನಾಥ್ ನಾಯಕ್ ಅವರು ಎತ್ತಿದ ಕೈ ಇದ್ದಾರೆ ಸರ್. ಎಲ್ಲರಿಗೂ ಈ ಇಡೀ ಆಡಳಿತ ಮಂಡಳಿಗೇ ಬೋರ್ಡ್ಗೆ ತಪ್ಪಾಗಿ ಮಾಹಿತಿ ನೀಡ್ತಾರೆ ಸರ್ ಇವರು.
ಫೈನಲಿ ನಿಮ್ಗೆ ಏನಾಗಬೇಕು?
ಸರ್ ಅವರು ಆಡಳಿತ ವಿಭಾಗದಿಂದ ವರ್ಗಾವಣೆ ಮಾಡ್ಬೇಕು ಅವ್ರನ್ನ. ನನ್ನ ಈ ಪರಿಸ್ಥಿತಿಗೆ ತಂದಿರೋದ್ರಿಂದ ನಾನು ಆಡ ಅವ್ರನ್ನ ಆಡಳಿತ ವಿಭಾಗದಿಂದ ವರ್ಗಾವಣೆ ಮಾಡಬೇಕು. ನನಗೆ ನನ್ನ ಎಲ್ಲಿ ಡೆಸಿಗ್ನೇಷನ್ ಇದೆ ಅಲ್ಲಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಡ್ಬೇಕು ಸರ್. ನಾನು ಅಡ್ಮಿನ್ ಸೂಪರ್ಡೆಂಟು, ಆಡ ಆಡಳಿತ ವಿಭಾಗದಲ್ಲಿ ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕು ಸರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.